ಇದನ್ನೇನು ಗಿಮಿಕ್ ಅನ್ಕೋತಿರೋ ಫೇಕ್ ಅನ್ಕೋತಿರೋ ಯಾರ್ಸ್ತವೇ ಅನ್ಕೊಂತಿರೋ ಏನು ಬೇಕಾದ್ರೆ ಅನ್ಕೋಬೋದ ಎರಡು ಲಕ್ಷ ಬೇಕು ನನಗೆ ಸ್ವಲ್ಪ ಕಮಿಟ್ಮೆಂಟ್ ಇದೆಲ್ಲ ತಿರ್ಸ್ಕೊಂಡ್ಬಿಡ್ಬೇಕು ಪಾಪ ಹುಡುಗರುಗಳು ವ್ಯಾರಂಟಿರ ಎಷ್ಟೋ ಜನ ಬಂದವ್ರೆ ಮಿನಿಮಮ್ ಅಂದ್ರೆ ಒಂದೊಂದು ಗಾಡಿ ಡೀಸೆಲ್ ಏನಿಲ್ಲ ಅಂದ್ರೆ ಎರಡ್ವರು ಸಾವಿರ ರೂಪಾಯಿ ಕುಡಿತೈತೆ ಇಷ್ಟು ದಿನ ಗಂಟೆ ಓಡಾಡಿ ಇಷ್ಟು ದಿನಗಂಟ ಮಾಡಿ ಕೊನೆ ಮೂರ್ ದಿನದಲ್ಲಿ ನಾನು ಕೂತ್ಕೊಂಡ್ ಬಿಟ್ರೆ ಯಾರೋ ಕಾಸ ಕೊಟ್ಬಿಟ್ಟಾರ ಅದಕ್ಕೆ ಸೈಲೆಂಟ್ ಆಗ್ಬಿಟ್ಟ ನಮ್ಮ ಅಪ್ಪ ಹೇಳ್ತಾರೆ ಬೆಳಿಗ್ಗೆ ಇನ್ನು ಹತ್ತು ವರ್ಷ ಟೈಮ್ ಕೊಡ್ತೀನಿ ನೀನು ಬದಲು ಮಾಡಕ್ಕಾಗಲ್ಲ ಜನಗಳ ಅಂತ ಬೆಂಗಳೂರಲ್ಲಿ ಇದ್ಕೊಂಡು ಆರಾಮಾಗಿ ಒಂದು ಲಕ್ಷ ದುಡಿತೀನಿ ನಾನು ನನ್ನ ಹೆಂಡತಿ ನನ್ನ ಫ್ಯಾಮಿಲಿ ಸಾಕೊಳ್ಳೋ ಧೈರ್ಯ ನನಗಿದೆ ಸಮಾಜನ ಎಂತೆಂತ ಸುಧಾರಕರೇ ಬದಲು ಮಾಡೋಕ್ಕಾಗಿಲ್ಲ ಇನ್ನೂ ಹಂಗೆ ಐತೆ ನಮ್ಮಂತವ್ರ ಕೈಲಿ ಆಗಲ್ಲ ಅಂದ್ರೆ ನೆನೆ ನಾಗಮಂಗಲ ಸೈಡ್ ಬರ್ತಾ ಇದ್ದೀನಿ ನಿಂಗೆ ಇನ್ನೂರು ರೂಪಾಯಿ ಕೊಡು ನೂರು ರೂಪಾಯಿ ಕೊಡು ಒಂದು ಐನೂರು ರೂಪಾಯಿ ಬೇಡ ನೂರು ರೂಪಾಯಿ ಕೊಡು ಜನ ಬದಲಾಗಲ್ಲ ನಾನು ಎಷ್ಟೋ ಪ್ರಯತ್ನ ಪಡ್ತಾರೆ ಇವತ್ತು ನನ್ನ ಮನೆ ಒಡವೆ ಅಡ ಇಟ್ಟು ಮಾಡುವಂತ ಪರಿಸ್ಥಿತಿ ನನ್ಗೆ ಏನ್ ನಾನು ಚುನಾವಣೆ ನಿಂತ್ಕೊಳ್ತೀನಿ ನೆಗೆಟಿವ್ ಆಗಿ ಬೈದಿರಲ್ಲ ಮಾತು ನಾನು ಕೇಳಿದ್ರಿ ಇವತ್ತು ಇಂತ ಪರಿಸ್ಥಿತಿ ಬರ್ತಿರಲಿಲ್ಲ ಬರ್ತಿರಲ್ಲ ಅರಿವಾಗ್ತೈತೆ ಇವತ್ತು ನನಗೆ ರಿಯಾಲಿಟಿ ನಾವು ಅನ್ಕೊಂಡ ಸಿನಿಮಾ ತರ ನಡೆಯುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ವಿ ಸಾಕಾಗಬಿಡೈತೆ ಎಲೆಕ್ಷನ್ ನಮ್ಮಂತವರಿಗೆಲ್ಲ ಸ್ವಾಮಿ ನಮ್ಮಂತವ್ರಿಗೆ ಅಲ್ವೇ ಅಲ್ಲ ಅರವತ್ತೆಂಟು ಸಾವಿರ ದುಡ್ಡನ್ನ ನೀವು ಹಾಕಿದ್ರಿ ನಿಮಗ್ ಥ್ಯಾಂಕ್ ಯು ಯಾರು ನಿಮ್ಮ ನಿಮ್ ಮಣತಮ್ಮ ಅಲ್ಲ ನಿಮ್ ನೆಂಟ ಅಲ್ಲ ನಿಮ್ಮ ಅಕ್ಕ ಪಕ್ಕದವನಲ್ಲ ನಿಮ್ ಜೊತೆ ಓದ್ದವನಲ್ಲ ಬೆಳೆದವನಲ್ಲ ಆದ್ರೂ ಸಾವಿರ ರೂಪಾಯಿ ದುಡ್ಡು ನನಗೆ ಹಾಕಿದ್ರಿ ಅದನ್ನು ಒಳ್ಳೆಯದಕ್ಕೆ ಬಳಸಿದೀನಿ ಈ ಸಮಾಜ ಉದ್ದಾರ ಮಾಡೋದಕ್ಕೆ ಬಳಸಿದೀನಿ ನಿಮ್ಗೂ ಏನಾರ ಬೇಜಾರಾಗಿರೋದು ದಯವಿಟ್ಟು ಕ್ಷಮಿಸ್ಬಿಡಿ ಜೂನ್ ಫಲಿತಾಂಶ ಒಂದು ಬದಲು ಮಾಡುತ್ತೆ ಇಲ್ಲ ನಿಮ್ಮನ್ನ ಬದಲು ಮಾಡುತ್ತೆ ಜನರನ್ನ ತಲೆ ತಗ್ಸೋ ತರ ಫಲಿತಾಂಶ ಏನಾದರೂ ಬಂತು ಅಂದ್ರೆ ಈ ಪ್ರಪಂಚದಲ್ಲಿ ದೊಡ್ಡ ಸ್ವಾರ್ಥಿ ನಾನಾಗಿರ್ತೀನಿ ನಾನು ಯಾವತ್ತು ಅಳವನಲ್ಲ ನಾನು ಕುಗ್ಗೋನಲ್ಲ ಬಟ್ ಆಚೆ ಕಡೆ ಎಷ್ಟು ಪ್ರಯತ್ನ ಪಟ್ಟರು ನಾವು ಜನ ಬದಲಾಗ್ತಿಲ್ಲ ಹಿಂಸೆ ಆಗ್ತಿದೆ ಕೆಲವರು ಮಾತು ಕೇಳಿದ್ರೆ ಯಾವುದೋ ಊರಲ್ಲಿ ಹುಚ್ಚ ಅಂತಾರೆ ಗೆದ್ಬಿಟ್ಟಿರ ನೀವು ಓಟ್ ಹಾಕಿದ್ರೆ ಅಂತಾರೆ ಸೋಲೋ ಹಂಗೆ ಯಾಕೆ ಓಟ್ ಹಾಕಬೇಕು ಅಂತಾರೆ ನನ್ನ ಲೈಫಲ್ಲಿ ನಾನು ಯಾವತ್ತೂ ಕಣ್ಣೀರು ಹಾಕಿಲ್ಲ ಹಾಕೋದಿಲ್ಲ ಬಟ್ ನಾನು ತಗೊಂಡಿರೋ ಲೈಫಲ್ಲಿ ನಾನು ತಗೊಂಡಿರೋ ಕೆಟ್ಟ ನಿರ್ಧಾರ ಅಂತಂದರೆ ಸಮಾಜ ಬದಲು ಮಾಡಬೇಕು ಅಂತ ಅದನ್ನೇ ನಾನು ಕೆಟ್ಟ ನಾನೇ ಚೇಂಜ್ ಆಗಿಬಿಡ್ತೀನಿ ಜೂನ್ ಆಗಿದ್ದಾಗಿದ್ದು ಎಷ್ಟು ಬರುತ್ತೆ ಫಾರ್ಟಿ ಒನ್ ನಲ್ವತ್ತೊಂದು ಎಷ್ಟು ಕೊಡ್ತೀರ ಅದಕ್ಕೆ ಎಷ್ಟು ಬೇಕಿತ್ತು ಎಷ್ಟು ಕೊಡ್ತೀರ ಅದಕ್ಕೆ ವ್ಯಾಲ್ಯೂ ಈಗ ಒಂದು ತ್ರೀ ಮಂತ್ಸ್ ಟೈಮ್ ಬೇಕು ಒಂದೂವರೆ ಒಂದೂವರೆ ಲಕ್ಷ ಅಷ್ಟೇನಾ ಸ್ವಲ್ಪ ಜಾಸ್ತಿ ಬೇಕಿತ್ತು ಎರಡು ಬೇಕಿತ್ತು ಎಷ್ಟು ಸೆಟು ಒಂದು ನಲವತ್ತೊಂದು ಗ್ರಾಮ್ ಅಂತಂದರೆ ಹ್ಞೂ ಒಂದು ಐದು ಸಾವಿರದ ಐನೂರ ಯಾಕಣ್ಣ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಆಯ್ತದೆ ಈಗ ಚಿನ್ನೂ ರೇಟ್ ಸೈತೆ ಲಕ್ಷ ಎರಡು ಲಕ್ಷ ಕೊಡ್ತಿ ಅಕೌಂಟ್ಗೆ ಹಾಕಬೇಕು ಅಕೌಂಟ್ಗೆ ಹಾಕ್ಬೇಕಾ ಹತ್ತು ಸಾವಿರ ಕ್ಯಾಶ್ ಬೇಕಿಂದು ಮಿಕ್ಕಿದ ಅಕೌಂಟ್ಗೆ ಹಾಕಬೇಕು ಒಂದು ತೊಂಬತ್ತು ಅಕೌಂಟಿಂದ ಟ್ರಾನ್ಸ್ಫರ್ ಮಾಡಬೇಕಾಗತ್ತೆ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡೋಣ ಹ್ಞೂ ಮಾಡಿ ನಾನು ನಿಮ್ಮ ಅಕೌಂಟಲ್ಲಿ ಕಳಿಸ್ಕೊಡ್ತೀನಿ ಅಕೌಂಟಿಂದ ಕಳಿಸ್ತೀನಿ ನೋ ಪ್ರಾಬ್ಲಮ್ ನೋ ಪ್ರಾಬ್ಲಮ್ ನನಗೆ ಅಕೌಂಟಲ್ಲಿ ಏನೋ ನನಗೆ ಈಗ ಕ್ಯಾಶಲ್ಲಿ ವ್ಯವಹಾರ ಮಾಡೋಂಗಿಲ್ಲ ಎಲೆಕ್ಷನ್ದು ಏನೇ ಖರ್ಚು ಹೆಚ್ಚಿದ್ರು ನಾವು

ನಂದೇ ಹೊಸ ಅಕೌಂಟ್ ಮಾಡಿದ್ದೀನಿ ಇಲ್ಲ ಆ ಅಕೌಂಟ್ಗೆ ಹಾಕಿಸ್ಕೊಡು ಮತ್ತ ಇನ್ನೊಂದೇನು ನಿಮ್ಮ ಪ್ಯಾನ್ ಕಾರ್ಡ್ ನಂಬರ್ ಮತ್ತೆ ನಿಮ್ಮ ಹೆಸರು ಡೀಟೇಲ್ಸ್ ಬೇಕಾಗುತ್ತೆ ಅವ್ರು ಕೇಳ್ತಾರೆ ಯಾರ ಅಕೌಂಟ್ ಇಂದ ಲೋನ್ ತೊಗೊಂಡು ಅದು ಸಾಲ ತಗೊಂಡು ಅಂತ ಅದ್ರ ಎಸ್ ಟಿ ನಂಬರ್ ಇದು ಪ್ಯಾನ್ ಕಾರ್ಡ್ ನಂಬರ್ ಕೇಳ್ತಾರೆ ಬೇಕಂದ್ರೆ ಕೇಳ್ಕೊತೀ ಬಿಡು ನಂಗೆ ಇದೊಂದು ಬಿಲ್ ಹಾಕೊಡ್ಬೇಕು ತಿಂಗಳಿಗೆ ಎಷ್ಟು ನಾಲ್ಕು ಸಾವಿರ ಇಂಟ್ರೆಸ್ಟ್ ಕಟ್ಬೇಕಾ ಹೆಂಗೆ ಟೂ ಪರ್ಸೆಂಟಾ ಕಮ್ಮಿ ಆಗಲ್ವಾ ನಮಗೆ ಜಾಸ್ತಿ ಕೊಡ್ಬೇಕು ನಾನೇ ಕಂಬನಿ ಚಂದನ್ ಗೌಡ ನಾನೇ ಕತೆ ಒಂದು ಐದು ನಿಮಿಷ ಇಲ್ಲಿ ಇಡಕ್ಕೆ ಬಂದಿದ್ದೇವನ ನಮ್ಮಂತವ್ರು ನಿಮ್ಮಂತವ್ರ ಮಕ್ಳಿಗೆ ಎಲೆಕ್ಷನ್ ಅಲ್ಲಕ್ಕಾರಕ ಒ ನಿಮಿಷ ನಾನು ಬೇಕಾರೆ ನಮಸ್ಕಾರ ಮಾತಾಡಬಹುದನ್ನೇನ್ ಗಿಮಿಕ್ ಅನ್ಕೋತಿರೋ ಫೇಕ್ ಅನ್ಕೋತಿರೋ ಯಾಮರ್ಸ್ತಾನೆ ಅನ್ಕೊಂತೀರೋ ಏನು ಬೇಕಾದ್ರೆ ಅನ್ಕೋಬಹುದು ಏನಕ್ಕ ಒಂದು ನಿರ್ಧಾರ ತಗೊಂಡೆ ಸಮಾಜ ಬದಲಾಯಿಸೋದಿಕ್ಕೆ ಏನೋ ಒಂದು ಪ್ರಯತ್ನ ಆಗುತ್ತೆ ಅಂತ ಕಳೆದ ಬಾರಿ ನಾನು ಚುನಾವಣೆಗಿಂತ ಕೇರ್ಪೇಟೆಯಲ್ಲಿ ಎರಡು ಗಾಡಿ ಇದ್ದು ನಮ್ಮ ಜೊತೆಗೆ ಅಶೋಕ್ ಲೈಲ್ಯಾಂಡು ಅದು ಮುನ್ನೂರ ಅರವತ್ತು ಹಳ್ಳಿಗಳಿಗೆ ಆರಾಮಾಗಿ ಓಡಾಡ್ಕೊಂಗ್ಬಿಟ್ಟು ಯಾಕಂದರೆ ಆರು ತಿಂಗಳು ಟೈಮ್ ತಗೊಂಡಿದ್ದೆ ಈ ಬಾರಿ ನಮಗೆ ಎಲೆಕ್ಷನ್ ಬಿಡುಬಿದ್ದಿದ್ದೆ ಒಂದು ಹದಿನೈದು ದಿನ ಗ್ಯಾಪ್ ಎರಡು ಗಾಡಿ ಮಾಡ್ಕೊಂಡು ಇಡೀ ತಾಲೂಕಿಗೆ ಇಡೀ ಜಿಲ್ಲೆಗೆ ಓಡಾಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಏನು ಮಾಡ್ದೋ ಒಂದು ಹತ್ತರಿಂದ ಹನ್ನೆರಡು ಗಾಡಿ ಮಾಡ್ದೋ ಪಾಪ ಹುಡುಗರುಗಳಿಗೆ ವ್ಯಾಲಂಟಿಯಾಗಿ ಎಷ್ಟೋ ಜನ ಬಂದವ್ರೆ ಮಿನಿಮಮ್ ಅಂದರೆ ಒಂದೊಂದು ಗಾಡಿ ಡೀಸೆಲ್ ಏನಿಲ್ಲ ಅಂದರೆ ಎರಡುವರೆ ಸಾವಿರ ರೂಪಾಯಿ ಕುಡಿತೈತೆ ಒಂದೊಂದು ದಿನಕ್ಕೆ ನಲವತ್ತರಿಂದ ನಲವತ್ತೈದು ಸಾವಿರ ಖರ್ಚುಕೊಳ್ತೈತೆ ನಾನೇನು ಅನ್ಕೊಂಡು ಬಂದು ಆರಂಭದಲ್ಲಿ ಬಂದಾಗ ಒಂದು ಎರಡು ಮೂರು ಲಕ್ಷದಲ್ಲಿ ಚುನಾವಣೆ ಮುಗಿಸ್ಬೋದು ಏನೇನು ದುಡ್ಡು ಅಂಚೆ ಒಯ್ತೀವ ಇಲ್ಲ ಯಾರು ಕೂಡ ಹೋಗಬೇಕು ಏನಿಲ್ಲ ಈಸಿಯಾಗಿ ಮುಗ್ದು ಹೋಗುತ್ತೆ ಅನ್ಕೊಂಡು ನಾನೇನು ಮಾಡಿದೆ ಒಂದು ಮೂರು ನಾಲ್ಕು ಲಕ್ಷ ನನ್ನ ಸೇವಿಂಗ್ಸ್ ಅದು ಇದ್ದಿದ್ದು ಮತ್ತೆ ಏನೋ ಒಂದು ಆಗುತ್ತೆ ನಾನು ಇಂಥ ಹೆದ್ರಸ್ಕೊಂಡು ನಾನು ಮಾಡೋಣ ಮ್ಯಾನೇಜ್ ಮಾಡೋಣ ಮುಂದೆ ಬಟ್ ಏಳೆಂಟು ಲಕ್ಷ ಹೊರಗಿದೆ ನನಗೆ ಈಗ ಆಪ್ಷನ್ ಇರೋದೀಗ ಒಂದು ನನ್ನ ಗಾಡಿ ಇಡಬೇಕು ಡಾಕ್ಯುಮೆಂಟ್ಸ್ನ ಅದು ಇಡೋಕ್ಕೋದ್ರೆ ಲೋನ್ ಇರೋ ಗಾಡಿ ಗಾಡಿನ ಬಿಡಬೇಕಂತೆ ಡಾಕ್ಯುಮೆಂಟ್ಸ್ ಇಸ್ಕೊಂಡು ನಮ್ಗೆ ದುಡ್ಡು ಕೊಡಲ್ಲ ಅವರು ಗಾಡಿನ ಅಲ್ಲೇ ಬಿಡಬೇಕಂತೆ ನನಗೆ ಅಲ್ಲೇ ಗಾಡಿ ಬಿಟ್ಟರೆ ನನಗೆ ಓಡಾಡೋದಕ್ಕೂ ಏನೋ ಆಗಲ್ಲ ಈಗ ಒಂದು ಇರೋದು ನೆಕ್ಸ್ಟ್ ಆಪ್ಷನ್ ಏನಾದ್ರು ಮಾರ್ಬೇಕು ಎಲ್ಲಾರು ಇಡಬೇಕು ಆಪ್ಷನ್ ಬಂದಿದೆ ನನಗೆ ನಾನು ಚೈನ್ ಇಡಬೇಕು ರಿಂಗ್ ಇಡಬೇಕು ಏನಾದ್ರು ಮಾಡಬೇಕು ಇಷ್ಟು ದಿನಗಂಟ ಓಡಾಡಿ ಇಷ್ಟು ದಿನಗಂಟ ಮಾಡಿ ಕೊನೆ ಮೂರು ದಿನದಲ್ಲಿ ಏನಾದ್ರು ಕೂತ್ಕೊಂಡ್ಬಿಟ್ರೆ ಯಾರೋ ಕಾಸು ಕೊಟ್ಬಿಟ್ಟವ್ರು ಇವ್ರಿಗೆ ಅದಕ್ಕೆ ಸೈಲೆಂಟ್ ಆಗ್ಬಿಟ್ಟ ಯಾರೋ ದುಡ್ಡು ಕೊಟ್ಬಿಟ್ಟವ್ರೆ ಸುಮ್ಮನೆ ಕೂತ್ಕೊಂಡ್ಬಿಟ್ಟ ವಾಪಸ್ ಹೋಗ್ಬಿಟ್ಟ ಸಾಕಷ್ಟು ಜನ ಮಾತಾಡ್ತಾರೆ ಇವತ್ತು ನಮ್ಮಂತವ್ರು ಬೇಡ ಎಲೆಕ್ಷನ್ ನಮ್ಮಂತವ್ರು ಬೇಡ ಎಲೆಕ್ಷನ್ ಅಂತ ಹೇಳಿದ್ರು ನಮ್ಮಅಪ್ಪ ನಮ್ಮಅಮ್ಮ ಎಲ್ಲಾರು ನಮ್ಮ ನಮ್ಮಪ್ಪ ಹೇಳ್ತಾರೆ ಬೆಳಿಗ್ಗೆ ಇನ್ನು ಹತ್ತು ವರ್ಷ ಟೈಮ್ ಕೊಡ್ತೀನಿ ನೀನು ಬದಲು ಮಾಡೋಕ್ಕಾಗಲ್ಲ ಈ ಜನಗಳ ಅಂತ ನಾನು ಸತ್ಯ ಹೇಳ್ತಾ ಇದ್ದೀನಿ ತಗೊಂಡಂತ ನಿರ್ಧಾರಕ್ಕೆ ನಿಮ್ಮನೆ ಮಕ್ಳುಗಳು ನಾಳೆ ದಿನ ಭಯ ಪಡಬಾರ್ದು ಅಥವಾ ಆತಂಕ ಪಡಬಾರ್ದು ಅನ್ನೋ ಕಾರಣಕ್ಕೆ ಎಲೆಕ್ಷನ್ ನಾನು ಫೈಟ್ ಮಾಡ್ತೀನಿ ಯಾರು ಏನಾರು ಅನ್ಕೊಳ್ಳಿ ಈ ಚುನಾವಣೆ ಫಲಿತಾಂಶ ನನ್ಗೆ ತಲೆ ತಲೆ ಥರ ಬಂತ ಈ ಸಮಾಜದ ಉದ್ದಾರ ನಾನು ಬಿಟ್ಬಿಡ್ತೀನಿ ಬೇಡವೇ ಬೇಡ ಬೆಂಗಳೂರಲ್ಲಿ ಇದ್ಕೊಂಡು ಆರಾಮಾಗಿ ಒಂದು ಲಕ್ಷ ದುಡಿತೀನಿ ನಾನು ನನ್ನ ಹೆಂಡತಿ ನನ್ನ ಫ್ಯಾಮಿಲಿ ಸಾಕೊಳ್ಳೋ ಧೈರ್ಯ ನನಗಿದೆ ಸಮಾಜನ ಎಂತೆಂತ ಸುಧಾರಕರೇ ಬದಲು ಮಾಡೋಕ್ಕಾಗಿಲ್ಲ ಇನ್ನೂ ಹಂಗೆ ಐತೆ ನಮ್ಮಂಥವ್ರ ಕೈಲಿ ಆಗಲ್ಲ ಎಲ್ಲಾದರೂ ಹೋದರೆ ನೆನ್ನೆ ನಾಗಮಂಗಲ ಸೈಡಿಗೆ ಬರ್ತಾ ಇದ್ದೀನಿ ನಿಂಗೆ ಇನ್ನೂರು ರೂಪಾಯಿ ಕೊಡು ನೂರು ರೂಪಾಯಿ ಕೊಡು ಒಂದು ಐನೂರು ರೂಪಾಯಿ ಬೇಡ ನೂರು ರೂಪಾಯಿ ಕೊಡು ಜನ ಬದಲಾಗಲ್ಲ ನಾನು ಎಷ್ಟೋ ಪ್ರಯತ್ನ ಪಡ್ತಾ ಇದೀನಿಲ್ಲ ಅಪ್ಪಿತಪ್ಪಿ ಬದಲಾದರೆ ಯುವಕರು ಬದಲಾಗಬೇಕಷ್ಟೇ ಕೆಲವೊಂದು ಕಡೆ ಧೈರ್ಯ ಕೊಟ್ಟಿದ್ರೆ ನೀವು ಯುವಕರು ಹೆಣ್ಮಕ್ಳು ನಾವಿದೀವಿ ನಿಮ್ಮ ಜೊತೆಗೆ ಅಂತ ತಲೆ ತಗ್ಸೋ ಥರ ಫಲಿತಾಂಶ ಏನಾದ್ರು ಬಂದ್ರೆ ಮಂಡ್ಯದಲ್ಲಿ ಬರ್ರಿ ನನಗೆ ನಾನು ಯಾವ ಕಾರಣಕ್ಕೂ ಈ ರಾಜಕೀಯ ನಮ್ಮಂಥವ್ರಿಗೆ ಬೇಡ ನಾನು ಬಿಟ್ಟಾಕ್ಬಿಡ್ತೀನಿ ನನ್ನ ಜೀವನ ನಾನು ನೋಡ್ಕೊಳ್ತೀನಿ ಊರುದ್ದಾರ ಮಾಡೋ ಕೆಲಸ ನಮ್ಮಂಥವ್ರಿಗೆ ಬೇಡ ಇವತ್ತು ನನ್ನ ಮನೆ ಒಡವೆ ಅಡ ಇಟ್ಟು ಮಾಡುವಂಥ ಪರಿಸ್ಥಿತಿ ನನಗೆ ಏನು ಬೇಕಾಗಿಲ್ಲ ಇನ್ನೇನು ಮಾಡು ಅಂತ ಅಂತೇಳಿದ್ರೆ ಗುರು ಸ್ಟಾರ್ಟಿಂಗಲ್ಲಿ ಥ್ಯಾಂಕ್ಸ್ ಹೇಳಬೇಕು ಎಷ್ಟೋ ಜನ ನಾನು ಚುನಾವಣೆ ನಿಂತ್ಕೊಳ್ತಿದ್ದೀನಿ ಅಂದಾಗ ನೆಗೆಟಿವ್ ಆಗಿ ಬೈದ್ರಲ್ಲ ನಿಮಗೆ ಥ್ಯಾಂಕ್ಸ್ ಹೇಳಬೇಕು ನಿಮ್ಮ ಮಾತು ನಾನು ಕೇಳಿದ್ರಿ ಇವತ್ತು ಇಂಥ ಪರಿಸ್ಥಿತಿ ಬರ್ತಿರಲಿಲ್ಲ ಬರ್ತಿರಲ್ಲ ಎಷ್ಟೋ ಜನ ಬೈರೆ ನಿಂಗೆ ಆಗೋಬೇಕು ಇಂತದ್ದೆಲ್ಲ ಬಾಯಿ ಮುಚ್ಕೊಂಡು ಮನೆದಿರೋದಲ್ವಾ ತಪ್ಪಿರೋದಲ್ವ ಸಾಕಷ್ಟು ಜನ ಅಂದ್ರಿ ನಿಮ್ಮ ಮಾತು ನಾನು ಅವತ್ತು ಕೇಳಿಬಿಟ್ಟಿದ್ದೀರಾ ನೆಗೆಟಿವ್ ಆಗಿ ಮಾತಾಡಿದವ್ರಾ ಇವತ್ತು ನಾನು ಆರಾಮಾಗಿ ಇರ್ಬೋದಿತ್ತು ನನ್ನ ಪಾಡ ನನ್ನ ಬೆಂಗಳೂರಲ್ಲೋ ಎಲ್ಲ ಕಡೆ ಆರಾಮಾಗಿರ್ಬೋದು ಇರ್ಬೋದಿತ್ತು ನಾನು ಇಲ್ಲ ಕೇರ್ಪಡಲ್ಲಿ ಹಂಗಾಯ್ತು ಎಂಟೂವರೆ ಸಾವಿರ ಜನ ಓಟ್ ಹಾಕಿದ್ರು ಬದಲಾಗ್ತಾರೆ ಇನ್ನೂ ತುಂಬಾ ಜನ ಬದಲಾಗ್ತಾರೆ ನೋಡಲಿ ಆಟದಲ್ಲಿ ನೋಡ್ಕೊಂಡು ಹೋಗ್ತಾರಪ್ಪ ಎಷ್ಟು ಜನ ಕೇರ್ಪಡೆಲ್ಲಾದ್ರು ಇನ್ ಮಂಡ್ಯದಲ್ಲಿ ಒಂದು ಒಂದು ಎಂಟೆಂಟ್ ಸಾವಿರ ಅವರೇ ಒಂದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಜನ ಬದಲಾರೆ ಮುಂದಕ್ಕೆ ಒಂದು ಅದು ದೊಡ್ಡ ಸ್ಟೆಪ್ ಆಗುತ್ತೆ ದೊಡ್ಡದೇನೋ ಒಂದು ಬದಲಾವಣೆ ಆಗುತ್ತೆ ಅಂತ ಅನ್ಕೊಂಡು ಬಂಡಿ ಧೈರ್ಯ ಮಾಡ್ಕೊಂಡು ಬಂದ್ ಅರಿವಾಗ್ತಾ ಇತ್ತು ಇವತ್ತು ನನಗೆ ರಿಯಾಲಿಟಿ ನಾವು ಅನ್ಕೊಂಡು ಸಿನಿಮಾ ತರ ನಡೆಯುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ವಿ ಸತ್ಯವಾಗ್ಲೂ ಇಲ್ಲ ಆಗೋದಿಲ್ಲ ಒಳ್ಳೇದಕ್ಕೂ ಕೆಟ್ಟದಕ್ಕೂ ಗೊತ್ತಿಲ್ಲ ನಾನು ನನೇ ಬರ ನಡೀತೈತೆ ಏನ್ ದೇವ್ರು ನನ್ನ ಲೈಫಲ್ಲಿ ಆಟಾಡ್ತವೋ ಅಥವಾ ನನಗೆ ನಾನೇ ಆಟ ಆಡ್ತೀನಿ ನನಗಂತೂ ಗೊತ್ತಿಲ್ಲ ಸಾಕಾಗ್ಬಿಟ್ಟೈತೆ ಎಲೆಕ್ಷನ್ ನಮ್ಮಂಥವ್ರಿಗೆಲ್ಲ ಸ್ವಾಮಿ ನಮ್ಮಂಥವ್ರಿಗೆ ಅಲ್ವೇ ಅಲ್ಲ ಬಂಡು ಬಿದ್ದು ನಿರ್ಧಾರಗಳು ತಗೊಂಡು ಬಂದು ಬಂದು ನಿಂತಿದ್ದೀನಿ ಫಲಿತಾಂಶ ಏನು ಬೇಕಾದರೂ ಬರಲಿ ಕೆಆರ್ ಪೇಟೆಯಲ್ಲಿ ಎಂಟು ವರ್ಷವ್ರ ಜನ ಓಟ್ ಹಾಕಿ ಸೋಲ್ಸಿದ್ರಿ ಧೈರ್ಯ ಎದ್ಕೊಂಡು ತಲೆ ಎದ್ಕೊಂಡು ಓಡಾಡಿದ್ದೀನಿ ಏ ಎಂಟು ವರ್ಷ ನಿಯತ್ತಿನ ತಿಂಗ್ ಮತದಾರ ಅವ್ರಿ ಅಂತ ಮಂಡ್ಯದಲ್ಲಿ ಏನಾದ್ರು ಈ ಫಲಿತಾಂಶ ನಂಗೆ ತಲೆ ತಗ್ಸೋ ಥರ ಅವಮಾನ ಆಗೋ ಥರ ಬಂದರೆ ನಾನು ಯಾವ ಕಾರಣಕ್ಕೂ ಇನ್ನು ಯಾವ ಕಾರಣಕ್ಕೂ ನಮ್ಮಂಥವ್ರಿಗೆ ರಾಜಕೀಯನೂ ಬೇಡ ಸಮಾಜ ಸುಧಾರಣೆ ಮಾಡೋದು ಬೇಡ ಬಿಸ್ಲಾಲ್ ಗಂಟ್ಲ ಹಚ್ಕೊಂಡು ಮನೆಯವರೆಲ್ಲ ಎದುರಾಕೊಂಡು ಸ್ನೇಹಿತರಲ್ಲ ಎದುರಕೊಂಡು ಯಾಕಂದ್ರೆ ಸ್ನೇಹಿತರೆ ಯಶೋದನ್ನು ಯಾವ ಯಾವ ಪಕ್ಷಗಳದವ್ರೆ ಎಲ್ಲ ನಾನು ಬಿಟ್ಬಿಟ್ರು ಏ ಇವನು ಒಬ್ಬ ಏನು ಮಾಡ್ಬಿಡ್ತಾನೆ ಬಾಗುರು ನಮ್ಮ ಪಕ್ಷಕ್ಕೆ ಸೇರ್ಕೊ ಆ ಪಕ್ಷಕ್ಕೆ ಸೇರ್ಕಂತ ನನಗೆ ಯಾವ ಪಕ್ಷಕ್ಕೆ ಸೇರ್ಕೊಳ್ಳೋ ಅಂತ ಆಸೆ ಇಲ್ಲ ಆಕಾಂಕ್ಷೆ ಇಲ್ಲ ನೀವುಗಳು ಬದಲಾಗಲಿ ನಾಳೆ ದಿನ ನಿಮ್ಮೂರು ಗ್ರಾಮ ಪಂಚಾಯತ್ ನಿಮ್ಮ ಮಕ್ಕಳು ನಿನ್ಕೋ ಮಾಡಿ ಮಾಡ್ನ ಬಂದಿಂತರೋದು ಆದರೆ ಬದಲಾಗಿ ಆಗಲಿಲ್ಲ ಅಂದರೆ ನಿಮ್ಮ ನಿಮ್ಮ ಮನೆ ಬರ ನಿಮಗೆ ನನ್ನ ಮನೆ ಬರ ನನಗೆ ಏನೂ ಇಲ್ಲ ಥ್ಯಾಂಕ್ ಯು ಸೆಟು ನಿಮ್ದೊಂದು ಎರಡು ತಿಂಗಳಿಂದ ಮೂರು ತಿಂಗಳ ನಾನು ತಿಳ್ಸ್ಕೊಡ್ತೀನಿ ಥ್ಯಾಂಕ್ ಯು ಬನ್ರಾಕ ಅದೇನು ವ್ಯವಹಾರ ಮಾಡ್ಕೊಳ್ಳಿ ನಾನು ಚೆಕ್ ಫೋಟೋ ಕಳಿಸ್ತೀನಿ ಆಯ್ತು ಅಣ್ಣ ಆಗಲ್ಲ ಬದಲಾಗಲ್ಲ ನೀವು ಯಾರು ಬದಲಾಗಲ್ಲ ನಮ್ಮಂಥವ್ರಿಗೆ ಬೆಲೆ ಇಲ್ಲ ಇಲ್ಲಿ ಸುಮ್ಮನೆ ಸಾಯ್ಬೇಕು ಗಂಡ ಹಚ್ಕೊಂಡು ಇಲ್ಲ ಅಂತಂದ್ರೆ ಎಲ್ಲಾರನ್ನೂ ಎದುರು ಹಾಕೊಳ್ಬೇಕು ಅಷ್ಟೇ ಬೇಕು ಇವೆಲ್ಲ ಇನ್ನೊಂದು ಹೇಳಬೇಕು ಅರವತ್ತ ಎಂಟು ಸಾವಿರ ದುಡ್ಡನ್ನ ನೀವು ಜನ ಹಾಕಿದಿರಿ ಅಕೌಂಟ್ಗೆ ಇದೇ ಬ್ಯಾಂಕ್ ಅಕೌಂಟ್ಗೆ ಅರವತ್ತೆಂಟು ಸಾವಿರ ದುಡ್ಡನ್ನ ನೀವು ಹಾಕಿದಿರಿ ನಿಮಗೆ ಥ್ಯಾಂಕ್ ಯು ಕಂಡೋಣ ಯಾರೋ ನಿಮ್ಮ ಅಣ್ಣಮ್ಮ ಅಲ್ಲ ನಿಮ್ಮ ನೆಂಟ ಅಲ್ಲ ನಿಮ್ಮ ಅಕ್ಕಪಕ್ಕದವನಲ್ಲ ನಿಮ್ಮ ಜೊತೆ ಓದೋನಲ್ಲ ಬೆಳೆದವನಲ್ಲ ಆದರೂ ಅರವತ್ತೆಂಟು ಸಾವಿರ ರೂಪಾಯಿ ದುಡ್ಡು ನನಗೆ ಹಾಕಿದ್ದೀರಿ ಅದನ್ನು ಒಳ್ಳೆಯದಕ್ಕೆ ಬಳಸಿದ್ದೀನಿ ಈ ಸಮಾಜ ಉದ್ಧಾರ ಮಾಡೋದಕ್ಕೆ ಬಳಸಿದ್ದೀನಿ ನಿಮಗೂ ಏನಾರು ಬೇಜಾರಾಗಿರೋ ದಯವಿಟ್ಟು ಕ್ಷಮಿಸ್ಬಿಡಿ ಇನ್ನು ನಮ್ಮ ಫ್ರೆಂಡ್ಸ್ಗಳು ಹೇಳಿದರು ಡೈಲಿ ವೀಡಿಯೋ ವಿಡಿಯೋದಲ್ಲೂ ಕೂಡ ಅಕೌಂಟ್ ನಂಬರ್ ಮೆನ್ಷನ್ ಮಾಡುವಂಥ ನಂಗೆ ಒಂಥರ ಆಸೆ ಆಗುತ್ತೆ ದಿನ ಕೇಳೋದಕ್ಕೆ ಒಂಥರ ಆನ್ಲೈನ್ ಭಿಕ್ಷುಕರು ಅಂದ್ಕೊಂಡ್ಬಿಡ್ತಾರೆ ನಮ್ಮನ್ನು ನಾನು ಸ್ಟಾರ್ಟಿಂಗಲ್ಲಿ ಮಾತ್ರ ಜನ ಏನಾರು ಸಹಾಯ ಮಾಡ್ತಾರೆ ಅನ್ನೋ ಒಂದು ಒಂದು ಅಪೇಕ್ಷೆಯಿಂದ ಮಾಡಿದೆ ಹೊರತು ನಂಗೆ ದಿನ ಆ ಥರ ನಮ್ಮ ಫೋನ್ ಪೇ ನಂಬರ್ ಹಾಕ್ತೀನಿ ಗೂಗಲ್ ಪೇ ನಂಬರ್ ಹಾಕ್ತೀನಿ ನಂಗೆ ಸಹಾಯ ಮಾಡಿ ನಾನು ಹೆಲ್ಪ್ ಮಾಡಿ ನನಗೆ ಆ ಥರ ನಂಗೆ ನನಗೆ ಥರ ನಂಗೆ ಯಾವುದೋ ಥರ ಏನು ಹೇಳ್ತಾರೋ ಆಸೆನೂ ಇಲ್ಲ ಆ ಥರ ಇಲ್ಲೇ ದುಡ್ಡು ಮಾಡ್ಕೊಂಡೇನೋ ಬದುಕಬೇಕು ಅನ್ನೋದಿಲ್ಲ ನಾನೇ ದುಡಿತೀನಿ ಸ್ವಂತವಾಗಿ ದುಡಿತೀನಿ ಬುದ್ಧಿ ಐತೆ ಪ್ರತಿಭೆ ಐತೆ ಸಣ್ಣದಾಗಿ ನಂದೇ ಒಂದು ಚಿಕ್ಕ ಯೂಟ್ಯೂಬ್ ಚಾನಲ್ ಐತೆ ನಾನು ಹೆಂಗೋ ಬದುಕ್ತೀನಿ ಬಟ್ ಜೂನ್ ನಾಲ್ಕನೇ ತಾರೀಕು ಫಲಿತಾಂಶ ಒಂದು ನನ್ನನ್ನು ಬದಲು ಮಾಡುತ್ತೆ ಇಲ್ಲ ನಿಮ್ಮನ್ನು ಬದಲು ಮಾಡುತ್ತೆ ಜನರನ್ನು ಎರಡೇ ಆಪ್ಷನ್ ಇರೋದು ತಲೆ ತಗ್ಸೋ ಥರ ಫಲಿತಾಂಶ ಏನಾದರೂ ಬಂತು ಅಂದರೆ ನಾನು ನನ್ನ ಮನೆ ಈ ಪ್ರಪಂಚದಲ್ಲಿ ದೊಡ್ಡ ಸ್ವಾರ್ಥಿ ನಾನಾಗಿರ್ತೀನಿ ತಲೆ ಎತ್ತೋ ಥರ ಫಲಿತಾಂಶ ಬಂತು ಅಂದರೆ ನಿಮ್ಮ ಜೊತೆಗೆ ಕಷ್ಟಕ್ಕೂ ಇರ್ತೀನಿ ಸುಖಕ್ಕೂ ಇರ್ತೀನಿ ಅವಮಾನ ಆಯಿತು ಅಂತಂದರೆ ಎಲ್ಲೂ ಓಡಾಡಕ್ಕಾಗಲ್ಲ ಏ ಥೂ ಹಿಂಗೇಲ್ ಆಯ್ತು ಹಂಗೆಲ್ಲ ಹಂಗೆಲ್ಲಾಯ್ತು ಏನ್ ಏನ್ ಏನು ಏನು ಉದ್ದಾರಕ್ಕೋಸ್ಕರ ನಾನು ಇಲ್ಲಿ ನನಗೆ ನನ್ಗೇನು ಸ್ವಾರ್ಥಕ್ಕೋಸ್ಕರ ಬಂದಿದ್ದೀನಿ ಇಲ್ಲಿ ಏನ್ ಸಿಗ್ತೈತೆ ನನಗೆ ಇಲ್ಲಿ ಗಂಟ್ಲು ಹೋಗ್ಬಿಟ್ಟೈತೆ ಕಣ್ಣು ಪಣ ಪಣ ಡೈಲಿ ಒಡ್ಕೊತೈತಿ ಈಟ್ಗೆ ಹೋಗ್ ಏನೋ ಗೊತ್ತಿಲ್ಲ ನಾನು ಅನುಭವಿಸ್ಕೊಂಡು ಹೋದ್ರು ಕೆಲವ್ರು ಮಾತಾಡ್ತಾರೆ ದುಡ್ಡು ಬಂದ್ಬಿಟ್ಟವ್ನ ಹೆಸರು ಮಾಡಕ್ ಬಂದ್ಬಿಟ್ಟವ್ನ ಇನ್ನೇನು ಅಂತ ಬಂದ್ಬಿಟ್ಟವನೇ ಆ ಹೆಸರುನ ಬೆಂಗಳೂರಲ್ಲಿ ಇತ್ಕೊಂಡು ಸಂಪಾದನೆ ಮಾಡಿದ್ದೀನಿ ಚಿಕ್ಕದೊಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಇಲ್ಲಿ ಬಂದ್ ಮಾಡ್ಬೇಕಾಗಿರೋದೇನಿಲ್ಲ ಇಲ್ಲಿ ಬಂದು ಹೆಸ್ರು ಮಾಡ್ಕೊಂಡು ಇನ್ನೇನೋ ಮಾಡ್ಕೊಂಡು ಹೋಗೋ ಅವಶ್ಯಕತೆ ನನಗೇನು ಇಲ್ಲ ಕರೆಕ್ಟಾಗಿ ನಾನು ಪ್ಲಾನ್ ಮಾಡ್ಕೊಂಡು ಬಿಸ್ನೆಸ್ ಥರ ಮಾಡ್ಕೊಂಡ್ರೆ ಇಲ್ಲಿಗೆ ಹಾಕೋ ಶ್ರಮನಾ ಇಲ್ಲಿಗೆ ಹಾಕೋ ಶ್ರಮನಾ ನಾನು ಅಲ್ಲಿ ಹಾಕುದೆ ನನ್ನ ನನ್ನ ನಂಬರ್ ಒನ್ ಆಗಿರ್ತೀನಿ ನಮ್ಮ ಮನೆಗೊಂದು ಇಲ್ಲಿ ಬಂದು ಬರ ಈ ಹುಡುಗರುಗಳನ್ನೆಲ್ಲ ಎಳ್ಕೊಂಡು ಬಂದು ಬರ ನಿದ್ರೆ ಇಲ್ಲದೆ ನೆಮ್ಮದಿ ಇಲ್ಲದೆ ನಾವೆಲ್ಲ ಪಡ್ತಾರ ಕಷ್ಟ ನೆನ್ಸ್ಕೊಂಡು ಮಾಡೋ ಬದಲು ಯಾವ ನನ್ನ ಮಕ್ಳಿಗೂ ಬೇಡ ನಾನು ಯಾವತ್ತೂ ಅಳವನಲ್ಲ ನಾನು ಯಾವತ್ತೂ ಕುಗ್ಗೋನಲ್ಲ ಬಟ್ ಆಚೆ ಕಡೆ ಎಷ್ಟು ಪ್ರಯತ್ನ ಪಟ್ಟರು ನಾವು ಜನ ಬದಲಾಗ್ತಿಲ್ಲ ಹಿಂಸೆ ಆಗ್ತದೆ ಕೆಲವರು ಮಾತು ಕೇಳಿದ್ರೆ ಯಾವುದೋ ಊರಲ್ಲಿ ಹುಚ್ಚ ಅಂತಾರೆ ಗೆದ್ಬಿಟ್ಟಿರೋ ನೀವು ಓಟ್ ಹಾಕಿದ್ರೆ ಅಂತಾರೆ ಸೋಲೋನ್ಗೆ ಯಾಕೆ ಓಟ್ ಹಾಕ್ಬೇಕು ಅಂತಾರೆ ನನ್ನ ಲೈಫ್ ನಾನು ಯಾವತ್ತೂ ಕಣ್ಣೀರು ಹಾಕಿಲ್ಲ ಹಾಕುದಿಲ್ಲ ಬಟ್ ನಾನು ತಗೊಂಡಿರೋ ಲೈಫಲ್ಲಿ ನಾನು ತಗೊಂಡಿರೋ ಕೆಟ್ಟು ನಿರ್ಧಾರ ಅಂತಂದರೆ ಸಮಾಜ ಬದಲು ಮಾಡಬೇಕು ಅನ್ಕೊಂಡು ಮುಂದೆ ಬಂದಲ್ಲ ಅದು ನನಗೆ ಕೆಟ್ಟು ನಿರ್ಧಾರ ನಾನೇ ಚೇಂಜ್ ಆಗ್ಬಿಡ್ತೀನಿ ಜೂನ್ ನಾಲ್ಕನೇ ತಾರೀಕು